ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ ಶಿಕ್ಷಣ ತಜ್ಞರಾದ ಎಂ ಜಿ ಭಟ್ ಅವರು ಪ್ರಗತಿ ಪಿಯು ಕಾಲೇಜ್ ಹಾಗೂ ಪ್ರಗತಿ ವಿದ್ಯಾಲಯ ಶಿಕ್ಷಣ ಸಮೂಹ ಸಂಸ್ಥೆಗಳ ಶೈಕ್ಷಣಿಕ ಸಲಹೆಗಾರರಾಗಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾಗಿ ಪದಗ್ರಹಣ ಮಾಡಿದರು.
ಎಂಜಿ ಭಟ್ ಅವರು ಅನೇಕ ವರ್ಷಗಳಿಂದ ಪ್ರಗತಿ ಟ್ಯುಟೋರಿಯಲ್ಸ್ ಎಂಬ ತರಬೇತಿ ಕೇಂದ್ರವನ್ನು ಕುಮಟಾ ಹಾಗೂ ಹೊನ್ನಾವರಗಳಲ್ಲಿ ನಡೆಸುತ್ತಾ ಬಂದಿದ್ದರು. ಅಲ್ಲದೆ ಬಾಳಿಗ ಕಾಲೇಜು ಪ್ರಾಧ್ಯಾಪಕರಾಗಿಯೂ, ಕೊಂಕಣ ಎಜುಕೇಷನ್ ಡಿಎಡ್ನ ಪ್ರಾಧ್ಯಾಪಕರಾಗಿಯೂ, ಗಿಬ್ ಇಂಗ್ಲಿಷ್ ಮೀಡಿಯಂ ಮುಖ್ಯೋಧ್ಯಾಪಕರಾಗಿಯೂ, ಅಲ್ಲದೆ ಕುಮಟಾ, ಹೊನ್ನಾವರ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಅನೇಕ ವಿದ್ಯಾಸಂಸ್ಥೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಪ್ರಖ್ಯಾತಿ ಪಡೆದ ಎಂಜಿ ಭಟ್ ಅವರು ಬಿಜೆಪಿಯಲ್ಲಿ ಕೂಡ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರಾಗಿ ಹಾಗೂ ಎಕೆವಿಎಂಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿಯೂ ರಾಜ್ಯದ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಿದ್ದಾರೆ. ಸಾಮಾಜಿಕ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿರುವ ಅವರು ಇದುವರೆಗೂ ಜಿಲ್ಲೆಯಲ್ಲಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಹೆಗ್ಗಳಿಕೆ ಅವರದ್ದಾಗಿದೆ. ಈಗ ಮುರೂರಿನ ಪ್ರಗತಿ ವಿದ್ಯಾಲಯ ಸಮೂಹ ಸಂಸ್ಥೆಗಳ ಶೈಕ್ಷಣಿಕ ಸಲಹೆಗಾರರಾಗಿ ಮತ್ತು ಕಾಲೇಜಿನ ಪ್ರಾಂಶುಪಾಲರಾಗಿ ಅಧಿಕಾರ ವಹಿಸಿಕೊಂಡಿರುವುದಕ್ಕೆ ಅವರ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಅಂತಂದ್ರೆ ಒಂದು ಸಂಘಟನಾತ್ಮಕವಾಗಿ ಇದ್ದಾಗ ಮಾತ್ರ ಒಂದು ಸಮಾಜ ಸು- ಸುದೃಢ ಸಮಾಜ ನಿರ್ಮಾಣ ಆಗುತ್ತೆ, ಸದೃಢ ಸದೃಢ ಸಮಾಜ ನಿರ್ಮಾಣ ಆಗತ್ತೆ ಬಿಟ್ರೆ, ಸುಸ್ಥಿರ ಸಮಾಜ ನಿರ್ಮಾಣ ಆಗತ್ತೆ ಬಿಟ್ರೆ, ಒನ್ ಟ್ವೆಂಟಿಯಾಗಿ ಬದುಕಿದಾಗ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ದಿಶೆಯಲ್ಲಿ ನಾವು ಸಮಾಜಕ್ಕಾಗಿಯೂ ಬದುಕುವುದ್ರ ಜೊತೆಗೆ ನಮ್ಮ ಜೀವನವನ್ನು ಕೂಡ ಕಟ್ಟಿಕೊಳ್ಬೇಕಾಗಿದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಕೇವಲ ಅತ್ಯಂತ ಉನ್ನತವಾದ ಶಿಕ್ಷಣವನ್ನು ಪಡೆದಂತ ಮನುಷ್ಯ ಅಂತ ಹೇಳಿಸ್ಕೊಂಡ್ರು ಬೆಲೆ ಇಲ್ಲ. ಯಾಕಂದ್ರೆ ಶಿಕ್ಷಣ ಬಹಳಷ್ಟು ದೊಡ್ಡ ದೊಡ್ಡ ಶಿಕ್ಷಣ ಪಡೆದವರೆಲ್ಲ ಏನೆಲ್ಲ ದೊಡ್ಡ ದೊಡ್ಡ ತಪ್ಪು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಟೆರರಿಸ್ಟ್ ನೋಡಿರ್ಬೋದು ನೀವು, ಎಂ ಟೆಕ್ ಎಂ ಟೆಕ್ ಆದವರೆಲ್ಲ ಟೆರರಿಸ್ಟ್ ಆಗಿದ್ದಾರೆ. ಆದ್ರೆ ಅವರು ಆ ಶಿಕ್ಷಣಕ್ಕೆ ನಾವು ಬೆಲೆ ಕೊಡ್ಬೇಕಾ? ಖಂಡಿತ ಇಲ್ಲ. ಆದ್ರೆ ಶಿಕ್ಷಣವನ್ನ ಪಡೆದು ಸಂಸ್ಕಾರವನ್ನ ಮೈಗೂಡಿಸ್ಕೊಂಡಾಗ ಆ ಶಿಕ್ಷಣ ಸಾರ್ಥಕ ಆಗತ್ತೆ, ಸಮಾಜ ಒಳ್ಳೆಯದಾಗುತ್ತೆ. ನಮ್ಮ ಈ ಸಂಸ್ಥೆಯಲ್ಲಿ ನಮಗೆ ಹೆಮ್ಮೆ ಪಡುವಂಥದ್ದು ಅಂದ್ರೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ನಮ್ಮ ಸ- ಆಡಳಿತ ಮಂಡಳಿಯವರ ಮಂಡಳಿಯವರ ಆ ಒಂದು ಅನುಮೋದನೆ ಮೇರೆಗೆ ಶಿಕ್ಷಕರೆಲ್ಲ ಸೇರಿ ಕೊಡ್ತಾ ಇದ್ದಾರಲ್ಲ, ಅದು ತುಂಬಾ ಸಂತೋಷ. ಬೇರೆ ಮತ್ತೆ ನಮ್ಮ ಇಡೀ ಜಿಲ್ಲೆಯಲ್ಲಿ ಇಂತಹ ಒಂದು ವ್ಯವಸ್ಥೆ ಎಲ್ಲೂ ಇಲ್ಲ. ನಾನು ಆ, ಇದನ್ನು ಹೇಗೆ ಆ, ಹೇಳಬಲ್ಲೆ ಅಂದ್ರೆ, ಜಿ ಎಂ ಸರ್ ತಮ್ಮ ಅನುಭವದಲ್ಲಿ ಹೇಳಿದ್ರು, ಬೇರೆ ಬೇರೆ ಕಾಲೇಜುಗಳಲ್ಲಿ ಅವರು ಕಲಿಸೋದನ್ನ ಹೇಳಿದ್ರು. ನಂದು ಹಾಗೇನೆ ಕುಮಟಾ ಬಾಳಿಗ ಕಾಲೇಜಲ್ಲಿ ಮ್ಯಾಥಮೆಟಿಕ್ಸ್ ಲೆಕ್ಚರ್ ಆಗಿ ಬಿ ಎಸ್ ಸಿ ಮತ್ತೆ ಡಿಗ್ರಿಗೆ ಮತ್ತೆ ಪಿ ಯು ಸಿಗೆ ಮಾಡಿದ್ದೇನೆ. ಕೊಂಕಣ ಎಜುಕೇಶನ್ ಡಿ ಎಡ್ ಕಾಲೇಜಲ್ಲಿ ಇಂಗ್ಲಿಷ್ ಲೆಕ್ಚರ್ ಆಗಿ ಕೆಲಸ ಮಾಡಿದ್ದೇನೆ. ಗಿಬ್ English medium high school head master ಆಗಿ ಕೆಲಸ ಮಾಡಿದ್ದೇನೆ. ಗಿಬ್ಬು ಬಾಯ್ಸ್ ಸ್ಕೂಲಲ್ಲಿ ಮಾಡಿದ್ದೇನೆ. ಅರಂಗಡಿ ಊರ್ಗೆರೆ ರಾಮನಾಥ ಪ್ರೌಢಶಾಲೆಯಲ್ಲಿ ಮಾಡಿದ್ದೇನೆ. ಈಗಲೂ ಕೂಡ ಆರ್ ಜಿ ಭಟ್ ಸರ್ ಹೇಳೋದು, ಒಂದು ದಿವಸ ಅಥವಾ ಎರಡು ದಿವಸ ಹೆಚ್ಚು ಕಡಿಮೆ ನನ್ನ ಹತ್ರ ಮಾತಾಡೋದು ಹೆಚ್ಚು ಕಡಿಮೆ ಆಗಿದ್ರೆ, ಬಹುಶಃ ನಾನು ಆ, ಹುಬ್ಬಳ್ಳಿಯ ಚಾಣಕ್ಯ ಕಾಲೇಜಿನ ಅಡ್ಮಿನಿಸ್ಟ್ರೇಟರ್ ಆಗಿಯೋ ಅಥವಾ ಶಿವಮೊಗ್ಗದ ಒಂದು C B S S school, ನಮ್ಮಲ್ಲಿ ಕವಲಕ್ಕಿಯಲ್ಲಿ ಒಬ್ಬರು ಅದನ್ನ ಆ, ಖರೀದಿ ಮಾಡ್ತಾ ಇದ್ದಾರೆ. ಅವರು ನನ್ನನ್ನ ಕರೆದು ಹೊನ್ನಾವರದಲ್ಲಿ ಮಾತುಕತೆ ಕೂಡ ಆಗಿತ್ತು. ಇನ್ನೇನು ಫೈನಲ್ ಹಂತಕ್ಕೆ ಬರಬೇಕು, ನಾನು ಯೋಚನೆ ಮಾಡ್ತಾ ಇದ್ದೆ, ಹುಬ್ಳಿಗೆ ಹೋಗ್ಬೇಕಲ್ಲ, ಶಿವಮೊಗ್ಗಕ್ಕೆ ಹೋಗ್ಬೇಕಲ್ಲ, ಓಡಾಡ್ಬೇಕಲ್ಲ ತುಂಬಾ ಅಂತ. ಆ ಸಂದರ್ಭದಲ್ಲಿ ಒಂದು ಸರ್ ಮಾತಾಡಿದಾಗ ನನಗೆ ಅನಿಸ್ತು, ಹೌದಾ, ಇದು ಆಯ್ಕೆ ನನ್ನ ಮುಂದೆ ಬಂತು. ಕ್ಷಣಾರ್ಧದಲ್ಲಿ ನಾನು ಯೋಚನೆ ಮಾಡಿದೆ, ಇದು ನನಗೆ ಕಲಿಸಿದಂಥ ಸಂಸ್ಥೆ, ಅತ್ಯುತ್ತಮವಾದಂಥ ಸಂಸ್ಥೆ. ಇದನ್ನು ಸರಿಯಾಗಿ ನಾವು ಡೆವಲಪ್ ಮಾಡ್ಕೊಂಡು ಒಂದು ಮಾತಿದೆ, ಸ್ಪಷ್ಟವಾದ ಗುರಿ ಇರಬೇಕು, ಹಿಂದೆ ಅದಕ್ಕೆ ಸರಿಯಾದ ಗುರು ಇರಬೇಕು ಅಂತ. ಇಲ್ಲಿ ಗುರುವೃಂದ ಸಾಕಷ್ಟು ಚೆನ್ನಾಗಿದೆ, ಸಾಕಷ್ಟು ಚೆನ್ನಾಗಿದೆ. ಸ್ಪಷ್ಟವಾದ ಗುರಿ ಹಲವರಲ್ಲಿ ಇಲ್ಲ, ಇರಬೇಕು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹೇಳೋದು ಏನು ಅಂತಂದ್ರೆ, ಈಗ ಬರ್ತದ ಎಕ್ಸಾಮ್, ಮುಂದಿನ ದಿವಸಗಳಲ್ಲಿ ನಮ್ಮ ಶಿಕ್ಷಕ ವೃಂದವರೆಲ್ಲ ಸೇರಿ ನಿಮ್ಗೆ ಸರಿಯಾದ ಮಾರ್ಗದರ್ಶನ ಮಾಡಿ ನಿಮ್ಮ ಲೆವೆಲ್ಗಿಂತಲೂ ಹೆಚ್ಚಿನ ಅಂಕಗಳನ್ನು ಗಳಿಸುವ ಎಲ್ಲ ಪ್ರಯತ್ನಗಳನ್ನು ಪ್ರತಿ ವರ್ಷನೂ ಮಾಡ್ತಾ ಇದ್ದಾರೆ, ಈ ವರ್ಷನೂ ಮಾಡ್ತಾರೆ. ಇಷ್ಟು ವರ್ಷ ನಮ್ಮ ಜಿ ಎಂ ಸಹ ಸಹಕಾರದಲ್ಲಿ ಎಲ್ಲ ನಡೀತು. ಇನ್ನು ಮುಂದೆ ನಾನು ಕೂಡ ಶಿಕ್ಷಕರ ಜೊತೆ ಸೇರಿ ಈ ಒಂದು ಕ್ವಾಲಿಟಿ ಅಂದ್ರೆ ಗುಣಮಟ್ಟವನ್ನ ಇನ್ನೂ ಹೇಗೆ ಹೆಚ್ಚಿಸಬಹುದು ಅನ್ನುವಂಥ ವಿಚಾರವನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಿಕಟಪೂರ್ವ ಪ್ರಾಂಶುಪಾಲರಾದ ಜಿಎಂ ಭಟ್ರನ್ನು ಸನ್ಮಾನಿಸಿ ಬೀಳ್ಕೊಡಲಾಯಿತು. ವೇದಿಕೆಯಲ್ಲಿ ಪ್ರಗತಿ ವಿದ್ಯಾಲಯದ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಅರುಣ್ ಜಿ ಭಟ್, ಶಿಕ್ಷಣ ಸಂಚಾಲಕರಾದ ಟಿಆರ್ ಜೋಶಿ, ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಗಣೇಶ್ ಭಟ್, ಪ್ರಾಂಶುಪಾಲರಾದ ಎಂಎಚ್ ಭಟ್ ಹಾಗೂ ಆಡಳಿತ ಕಮಿಟಿ ಸದಸ್ಯರುಗಳು, ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದದವರು ಹಾಗೂ ಇತರರು ಇದ್ದರು. Canara plus news, Kumta.